ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ಬ್ರೆಡ್ ಕ್ಯಾರಮೆಲ್ ಪುಡ್ಡಿಂಗ್ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ಬೇಕು ಅಂದ್ಕೊಂಡಿರಿ ನಿಮಗೆಲ್ಲ. ಈಗ ಹೆಂಗೆ ಅದನ್ನು ಈಗ ಹತ್ತತ್ರ ಹೊಸ ವರ್ಷ ಬರ್ತದ್ರಿ, ಕ್ರಿಸ್ಮಸ್ ಅದನಿ, ಸಂಕ್ರಾಂತಿ ಅದನಿ, ಇದೇ ಥರ ಒಂದೈತಿಲ್ಕೆ ಒಂದು ಒಂದೈತಿಲ್ಕೆ ಒಂದು ಹಬ್ಬಗಳು ಬರ್ತಾವಲ್ರಿ. ಅದಕ್ಕೆ ಹಂಗೆ ಸ್ಪೆಷಲ್ ಬ್ರೆಡ್ ಕ್ಯಾರಮೆಲ್ ಪುಡ್ಡಿಂಗ್ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ಬೇಕು ಅಂದ್ಕೊಂಡೀನಿ ರೀ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರೀ ಭಾಳ ಚಂದ ಬರ್ತದ ಫ್ರೆಂಡ್ಸ್. ಹಾಗೆ ಜಾಸ್ತಿ ಖರ್ಚುನೂ ಆಗೋದಿಲ್ಲ ರೀ, ಟೈಮ್ನೂ ಜಾಸ್ತಿ ಹತ್ತೋದಿಲ್ಲ, ಟೇಸ್ಟ್ನು ಭಾಳ ಚಂದ ಬರ್ತದ. ಬರೀ ಈಗ ಯಾವ ಥರ ಮಾಡ್ತೀನಿ ಪುಡ್ಡಿಂಗ್ ಕೇಕ್ ಅಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ರಿ, ಒಂದು ಕಡೆ ಹಾಲು ಕಾಯ್ಲಕ್ಕೆ ಇಕ್ಕಿನ್ರಿ, ಒಂದು ದೊಡ್ಡ ಪ್ಯಾಕೆಟ್ ಹಾಲು ತಂದಿದ್ದೀನಿ ರೀ, ಇದು ಮಿಕ್ಸ್ ಮಾಡ್ಕೊಳಕ. ಹಾಗೆ ಒಂದು ಕಡೆ ನೋಡ್ರಿ, ಒಂದು ಸಣ್ಣ ಬೋಗಣಿ ಇಕ್ಕಿನಿ, ಇದ್ರೊಳಗೆ ಸಕ್ಕರೆ ಹಾಕೋತೀನಿ ಫ್ರೆಂಡ್ಸ್ ನಾನು. ನೋಡ್ರಿ, ಒಂದು ಮೂರು ಚಮಚದಷ್ಟು ಸಕ್ಕರೆನ ಹಾಕೋತಿದ್ದೀನಿ. ಈಗ ಇದಕ್ಕೆ ಜಸ್ಟ್ ಒಂದೇ ಒಂದೇ ಒಂದೂವರೆ ಚಮಚದಷ್ಟು ನೀರು ಹಾಕೋಬೇಕ್ರಿ. ನೋಡ್ರಿ, ಇಷ್ಟೇ ನೀರು ಹಾಕೋತಿದ್ದೀನಿ ನಾನು. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಚಂದ ಕರಗಬೇಕು ಫ್ರೆಂಡ್ಸ್, ಕರಗಿ ಪೂರ ರೆಡ್ ಕಲರ್ ಬರ್ತದಲ್ರಿ, ಆ ಥರ ಆಗಬೇಕು. ಇಲ್ಲಿ ನೋಡ್ರಿ, ನಮ್ಮ ಮನೆಗೆ ತಳಗೆ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಪಾಕ ಮಾಡ್ಕೊಳಕ್ಕೆ ಎತ್ಕೊಂಡಿದ್ರಿ, ಅವ ಆಡ್ತಾನೆ ಅಂತೇಳಿ ತಳಗೆ ಹಾಕಿದ್ದೆ ನೋಡ್ರಿ, ಎಷ್ಟು ಚಂದ ಆಡ್ಲತ್ತನ್ರಿ ಫ್ರೆಂಡ್ಸ್. ನೋಡ್ರಿ, ಕಲರ್ ಎಷ್ಟು ಚಂದ ಚೇಂಜ್ ಆಗ್ಯದ ಅಂತೇಳಿ. ಇನ್ನೊಂದು ಸ್ವಲ್ಪ ಕಲರ್ ಬರತನ ಬಿಡ್ತೀನಿ ಫ್ರೆಂಡ್ಸ್. ಅಂದ್ರೆ ಪುಡ್ಡಿಂಗು ಚಂದ ಕಲರ್ ಬರ್ತದ್ರಿ. ನಾ ಚಂದ ಕಲರ್ ಆಗತನ ಬಿಟ್ಟ ಅಂದ್ರೆ ನಾನು ಬಾರೀಕ್ ಫ್ಲೇಮ್ ಇಕ್ಕಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಕಲರ್ ಬಂದದ ಫ್ರೆಂಡ್ಸ್. ಆನ್ ಮಾಡು. ನೋಡ್ರಿ, ಈಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಎದ್ರೊಳಗೆ ಪುಡ್ಡಿಂಗ್ ಮಾಡ್ಕೋತೀವಿ ನೋಡ್ರಿ, ಅದ್ರೊಳಗೆ ಸೋಸ್ಕೋತೀನಿ. ಈಗ ನೋಡ್ರಿ, ಇದು ಎಲ್ಲ ಕಡೆ ಮಾಡ್ಕೋಬೇಕು. ತಳದಾಗ ಅಷ್ಟೇ ಮಾಡ್ಕೋಬೇಕ್ರಿ, ಮತ್ತು ಸುತ್ತ ಎಲ್ಲ ಮಾಡ್ಕೋಬಾರ್ದು. ಇದು ನೋಡ್ರಿ, ಸೈಡಿಗೆ ತೆಗ್ದಿಕ್ತೀನಿ ನಾನು. ಈಗ ನೋಡ್ರಿ, ಒಂದು ಬೊಗಣಿ ತೊಗೊಂಡೀನಿ ರೀ. ನೋಡ್ರಿ, ನಾನಿಲ್ಲಿ ಒಂದು ಪ್ಯಾಕೆಟ್ ಬ್ರೆಡ್ನ ತೊಗೋತೀನಿ. ಸೈಡ್ಲಿಂದ ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಹಾಕೋಲಿ ಹಾಕೋ ನೋಡ್ರಿ, ಈಗ ಈ ಥರ ಸಣ್ಣ ಸಣ್ಣ ಪೀಸಸ್ ಆಗಿ ಮುರ್ಕೋತೀನಿ. ಫುಲ್ ಈಗ ನೋಡ್ರಿ, ಇದಕ್ಕೆ ಎರಡು ಅಂಡಿ ತೊಗೊಂಡೀನಿ ಫ್ರೆಂಡ್ಸ್ ನಾನು. ನೋಡ್ರಿ, ಎರಡು ಅಂಡಿನ ಈ ಥರ ಬಡ್ಕೊಂಡು ತೊಗೊಂಡೀನಿ. ಈಗ ನೋಡ್ರಿ, ಇದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕೋತೀನಿ ರೀ. ನೋಡ್ರಿ, ನಾನಿಲ್ಲಿ ಒಂದು ಮೂರು ಚಮಚದಷ್ಟು ಸಕ್ಕರೆ ತೊಗೊಂಡೀನಿ ಫ್ರೆಂಡ್ಸ್. ಸ್ವಲ್ಪ ತೊಗೊಂಡೆ ಅಂದ್ರೆ ಪೂರ ಸಪ್ಪಗಾಗ್ಬಿಡ್ತದೆ ರೀ. ಹಂಗಂತೇಳಿ ನಾನು ಇಲ್ಲಿ ಮೂರು ಚಮಚದಷ್ಟು ಸಕ್ಕರೆ ತೊಗೊಂಡೀನಿ ಫ್ರೆಂಡ್ಸ್. ನೋಡ್ರಿ, ಈಗ ಒಂದು ಅರ್ಧ ಚಮಚದಷ್ಟು ಇಲೈಚಿ ಪೌಡರ್ ಹಾಕ್ತಿದ್ದೀನಿ ರೀ. ನನ್ನ ಹತ್ರ ವೆಲಿನ ವೆನಿಲಾ ಎಸೆನ್ಸ್ ಇಲ್ಲ ಫ್ರೆಂಡ್ಸ್, ಹಂಗಂತೇಳಿ ನಾನು ಪ್ರತಿ ಏನು ಮಾಡಿದ್ರು ಇದೇ ಹಾಕ್ತೀನಿ, ಇಲೈಚಿನೇ ಹಾಕ್ತೀನಿ ರೀ. ಇಲ್ಲಿ ಲೋಕಲ್ ಮಾರ್ಕೆಟ್ನಾಗ ನಮ್ಮಲ್ಲಿ ಸಿಗಲ್ಲ ಫ್ರೆಂಡ್ಸ್, ಹಂಗಂತೇಳಿ ಇಲೈಚಿನೇ ಯೂಸ್ ಮಾಡ್ತೀನಿ. ಈಗ ನೋಡ್ರಿ, ಇದಕ್ಕೆ ಹಾಲು ಗರಂ ಹಾಲು ಹಾಕೋತಿದ್ದೀವಿ ರೀ. ಇದಕ್ಕೆ ಚಂದ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸಕ್ರೆ ಎಗ್ ಅದು ಎಲ್ಲ ಇರ್ತದಲ್ರಿ, ಬ್ರೆಡ್ ಎಲ್ಲ ಪೂರ್ತಿ ಪುಡಿ ಪುಡಿ ಆಗಿ ಬಿಸ್ಕಿಟ್ ಯಾವ ಥರ ಮಿಕ್ಸ್ ಮಾಡ್ಕೋತೇವೆ ನೋಡ್ರಿ ನಾವು ಹಾಲ್ನಾಗಲಿ ಚಾಲ್ನಾಗಲಿ, ಆ ಥರ ಪೂರ ಇದು ಅಂಬ್ಲಿ ಥರ ಆಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು ರೀ. ಆಲೂ ಸ್ಮ್ಯಾಶ್ ಮಾಡೋದಿರ್ತದಲ್ರಿ, ಅದರಿಂದ ಈ ಥರ ಮಾಡ್ಕೊಳತ್ತೀನಿ ನಾನು, ಜಲ್ದಿ ಆಗ್ತದ ಅಂಥೇಳಿ. ಈಗ ಇದೇ ಥರ ಮಾಡ್ಕೊಂಡು ಬರ್ತೀನಿ ರೀ ನಾನು ಅಷ್ಟೂ ಫ್ರೆಂಡ್ಸ್. ನೋಡಿರಿ, ಇದು ಮಿಕ್ಸ್ ಮಾಡಿದಾಯಿತು ಫ್ರೆಂಡ್ಸ್. ಈಗ ನೋಡಿರಿ, ನಾನು ಗ್ಯಾಸ್ ಹಚ್ಕೊತಿದ್ದೀನಿ. ನೋಡಿರಿ, ಒಂದು ಪಾತ್ರೆದಾಗ ಒಂದು ನಾಲ್ಕು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಹಾಗೆ ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಕ್ತಿದ್ದೀನಿ ಫ್ರೆಂಡ್ಸ್. ನೀರು ಚಂದ ಹೆಸರು ಬರ್ಬೇಕ್ರಿ, ಅಲ್ಲಿವರೆಗೂ ಕಾಸ್ಕೊತೀನಿ ನಾನು. ಲಕ್ಷ್ಮಿ ನಾನು ಸಕ್ಕರೆದು ಪಾಕ ಮಾಡಿ ಹಾಕೊಂಡಿದ್ದಲ್ರಿ, ಅದೇ ಪಾತ್ರೆದಾಗ ಈಗ ಒಂದು ಈ ಥರ ತೊ ಜಲದಿ ಥರ ತೊಗೊಂಡೀನಿ ರೀ. ಇದೊಂದು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿರಿ, ಈ ಥರ ಹಾಕಿ ಸೋಸ್ಕೋತೀನಿ ರೀ ನಾನು. ಯಾಕಂದ್ರೆ ದಮ್ ದಮ್ ಏನರ ಇದ್ರೂ ಬರಬಾರ್ದು ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ನೋಡಿರಿ, ಪೂರ್ತಿಯಾಗಿ ಸೋಸ್ಕೊಂಡಿದ್ದಾಯಿತು. ಈಗ ನೋಡ್ರಿ, ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ ಫ್ರೆಂಡ್ಸ್ ನಾನು. ನೋಡ್ರಿ, ಇದು ಫುಲ್ ಪ್ಯಾಕ್ ಆಗ್ಬೇಕ್ರಿ. ಈಗ ನೀರ್ನು ಹೆಸರು ಬಂದವ್ರಿ, ಸೌಂಡ್ ಹೊಂಟದ.
ಫ್ರೆಂಡ್ಸ್ ನೋಡ್ರಿ, ನೀರನ್ನು ಹೆಸರು ಹೊಂಟದ್ರಿ. ಈಗ ನಾನು ಈ ಸ್ಟ್ಯಾಂಡು ನೀರೇನು ಹಾಕ್ತೇವಲ್ರಿ, ಈ ಪಾತ್ರೆಗೆ ಟಚ್ ಆಗ್ಬೇಕ್ರಿ ನೀರು. ಈಗ ಇದ್ರ ಮೇಲೂ ಮುಚ್ಚಿದ್ದೀನಿ ನಾನು, ನೀರು ಹೆಸರು ಹೊಂಟವ. ಈಗ ಇದು ಬಂದು ನೋಡ್ರಿ, ಈ ಬುಟ್ಟಿ ಮುಚ್ಚಲತ್ತೀನಿ ರೀ, ಪೂರಾ ಪ್ಯಾಕ್ ಆಗಬೇಕು. ಫುಲ್ ಮೀಡಿಯಮ್ ಫ್ಲೇಮ್ದಾಗ ಇಕ್ತೀನಿ ಫ್ರೆಂಡ್ಸ್. ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಇದೇ ಥರ ಇಕ್ಬೇಕು. ಟ್ವೆಂಟಿ ಫೈವ್ ಮಿನಿಟ್ ಆಗ್ಯದ ಫ್ರೆಂಡ್ಸ್. ಈಗ ನೋಡಂಬರ್ರಿ, ನೀರೆಲ್ಲ ಕದಿಲ್ಲ ನೋಡ್ರಿ, ಈ ಥರ ಆಗ್ಯದ್ರಿ ಫ್ರೆಂಡ್ಸ್. ನೋಡಂಬ್ರಿ ಒಂದು ಚಾಕು ಹಾಕಿ ಇನ್ನು ನೋಡ್ರಿ, ಇನ್ನು ಲಿಕ್ವಿಡ್ ಲಿಕ್ವಿಡೇ ಅದಾನೆ ನೋಡ್ರಿ, ಇಲ್ಲೆಲ್ಲ ಮೆಂತ್ಕೊಳತ್ತದ. ಇನ್ನೊಂದು ಹತ್ತು ನಿಮಿಷ ಇದೇ ಥರ ಬಿಡ್ತೀನಿ ಫ್ರೆಂಡ್ಸ್ ನಾನು. ಇನ್ನೊಂದು ಹತ್ತು ನಿಮಿಷ ಇದೇ ಥರ ಬಿಡ್ತೀನಿ ರೀ ನಾನು. ಫ್ರೆಂಡ್ಸ್ ಬರ್ರಿ, ಈಗ ಟೋಟಲ್ ಫಾರ್ಟಿ ಫೈವ್ ಮಿನಿಟ್ ಆಗ್ಯದ ಫ್ರೆಂಡ್ಸ್. ಇದು ಎಷ್ಟು ಹವಾ ಹೋಗ್ಬಾರ್ದಂತ್ರಿ, ಆದ್ರೆ ನಾನು ಇದು ಇಲ್ಲಿ ಬುಟ್ ಮ್ಯಾಲೆ ಬೇರೆ ಪಾತ್ರೆ ಮುಚ್ಚಿನ ತಳಗ ಬೇರೆ ಪಾತ್ರೆ ಇಕ್ಕಿದೆ ಅಲ್ರಿ. ಹವಾ ಸ್ವಲ್ಪ ಹೊತ್ತು ಮಾಡ್ದೆ, ಹಂಗಾಗಿ ಲೇಟ್ ಆಗ್ಲತ್ತದ, ಹೆಂಗೋ ಗೊತ್ತಾಗ್ಲತ್ತಿಲ್ಲ ಫ್ರೆಂಡ್ಸ್. ಈಗ ನೋಡ್ರಿ, ನಾನು ಹಳ್ಳಕ್ಕೆ ತೆಗೆದು ನೋಡ್ತೀನಿ ರೀ. ಆಗಿದಪ್ಲೇ ಅನ್ನಿಸ್ಲತ್ತದ ಫ್ರೆಂಡ್ಸ್, ಬಟ್ ಗೊತ್ತಿಲ್ಲ ರೀ ಆಗ್ಯದ ಇಲ್ಲ. ನೋಡ್ರಿ ಆಗ್ಯದ, ಫು ಸ್ವಲ್ಪ ಮತ್ನೂ ಅಂಟ್ಕೊಲತ್ತದ ಫ್ರೆಂಡ್ಸ್. ನಾ ಎಷ್ಟೊತ್ತಿಕ್ಕೂ ಅಂಟ್ಕೊಲತ್ತದ. ಒಂದು ಸತಿ ತಣ್ಣಗೆ ಮಾಡಿದ್ಮೇಲೆ ನೋಡ್ತೀನಿ ರೀ, ಬುಡಕ್ಕೆಲ್ಲ ಆಗ್ಯದ ಫ್ರೆಂಡ್ಸ್ ಆಲ್ಮೋಸ್ಟು. ಬಟ್ ಯಾಕೆ ಹಿಂಗೆ ಆಗ್ಲತ್ತದ ಅಂತ ಗೊತ್ತಾಗ್ಲತ್ತಿಲ್ಲ ನಾನು. ಬಟ್ ಆದ್ರೂ ಗ್ಯಾಸ್ ಆಫ್ ಮಾಡ್ತೀನಿ ರೀ. ನಂಗೆ ಕಾಯ್ದು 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 ಸಾಕು ಹೋಗ್ಯ ಸಾಕಾಗಿ ಹೋಗಿದ್ರಿ. ಇದು ಒಂದು ವೇಳೆ ಚಂದ ಬಂತು ಅಂದ್ರೆ ವೀಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ನಾನು ನಿಮ್ಗೆ ಚಂದ ಬಂದದ ಅಂತ ತೋರಿಸ್ತೀನಿ. ಈಗ ನೋಡಿರಿ, ಪೂರ್ತಿ ಇದು ಒಂದು ಸೈಡಿಗೆ ತಕ್ಕೋತೀನಿ ರೀ ನಾನು. ಇದು ತಣ್ಣಗೆ ಆಗ್ಲಕ್ಕೆ ಬಿಡ್ತೀನಿ ರೀ. ಒಳಗಿನ ನೀರು ನೋಡಿ ಫ್ರೆಂಡ್ಸ್, ಎಷ್ಟು ಕರ್ರಗಾಗ್ಯದ. ಎಷ್ಟು ಮೈನತಿ ಮಾಡಿದ್ರು ಈ ಥರ ಬಂದದ್ರಿ. ಮತ್ತು ತೆಗಿಲಕ್ಕೆ ಬರ್ತದೋ ಬರಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ರೆಡಿ ಆಗ್ಯದ್ರಿ. ನಾ ಫ್ರಿಜ್ನಾಗೆಲ್ಲ ಇಕ್ಕಿನಿ ನೋಡ್ರಿ, ಎಲ್ಲ ಗಟ್ಟಿ ಆಗ್ಯದ. ಅವಾಗ ಅಳಸು ಅಳಸು ಇತ್ತಲ್ರಿ, ಸ್ವಲ್ಪ ಮಿಲ್ಕ್ ಮಿಲ್ಕ್ ಥರ ಅದೇ ಥರ ಇತ್ತು. ಈಗ ಬಿಚ್ಚಿ ನೋಡ್ತೀನಿ ಫ್ರೆಂಡ್ಸ್ ನಾನು.
One.
ವಾವ್ ಫ್ರೆಂಡ್ಸ್ ನೋಡ್ರಿ, ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು ಭಾಳ ಅಂದ್ರೆ ಭಾಳ ಚಂದ ಬಂದದ್ರಿ. ನಾ ಅಂತೂ ನಂಬೇ ಇಲ್ಲ ಫ್ರೆಂಡ್ಸ್ ಈ ಥರ ಬರ್ತದ ಪುಡ್ಡಿಂಗ್ ಅಂಥೇಳಿ. ನೋಡ್ರಿ, ಫುಲ್ ಸಾಫ್ಟಾಗಿ ಬಂದದ, ಚಂದ ಬಂದದಿಲ್ಲ
ಜಾಮೂನ್ ಕಲರ್ ಕಾಣ್ತದೆ.
ನೋಡ್ರಿ. ಈಗ ಕಟ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್ ನಾನು. ಹಾಂ, ಕಮನೋ ಫ್ರೆಂಡ್ಸ್ ನೋಡ್ರಿ ಎಷ್ಟು ಮಸ್ತ್ ಬಂದದ್ರಿ ಕೇಕ್ ಕಟ್ಟೆಲ್ಲ ಮಾಡೀನಿ ಭಾಳ ಕಲರ್ಫುಲ್ಲಾಗಿ ಬಂದದ ಫ್ರೆಂಡ್ಸ್. ಫಸ್ಟ್ ಟೈಮ್ ಟ್ರೈ ಮಾಡೀನಿ ಬಕು ಚಂದ ಬಂದದ್ರಿ. ಈಗ ನೋಡ್ರಿ, ಈಗ ನಾನು ತೆಗಿತೀನಿ. ನಾ ಕರೆಕ್ಟ್ ಕಟ್ ಮಾಡಿದೆ ಇಲ್ಲ. ಹ್ಞೂ ನೋಡ್ರಿ ಎಷ್ಟು ಚಂದ ಬಂದದ. ಈಗ ನೋಡ್ರಿ ಒಂದು ಚಮಚ ತಿಲ್ಲಕ.
ನಮ್ಮ ಮುತ್ತೆ ಇದು ತಿಂತಾನಂತೆ ಕೈ ನೋಡಕ ಬಗ್ಗೆ ಇದು ತಿಂತಾನ.
ಫ್ರೆಂಡ್ಸ್ ಆಯ್ತು ನೋಡ್ರಿ, ಇಷ್ಟೇ ಭಾಳ ಚಂದ ಬಂದದ್ರಿ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಏನು ಮಿಸ್ ಆಗ್ಯದ ನನ್ನ ಬೆಲ್ಲಿ ಅಂದ್ರೆ ಸ್ವಲ್ಪ ಲಿಕ್ವಿಡ್ ಥರ ಆಗ್ಯದ್ರಿ, ಅಂದ್ರೆ ಸ್ವಲ್ಪ ಪತ್ಲ ಆಗ್ಯದ ಫ್ರೆಂಡ್ಸ್. ಸ್ವಲ್ಪ ಗಟ್ಟಿ ಮಾಡ್ಕೊರಿ, ಭಾಳ ಚಂದ ಬರ್ತದ. ಇದನ್ನು ಚಂದ ಬಂದದ, ಬಟ್ ಕುದಿಲಕ್ಕೆ ಟೈಮ್ ತೊಗೊಂಡದ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಮಾಡ್ಕೊರಿ. ಇಷ್ಟೇ ರೀ ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.